ಪ್ರತಿ ಬಾರಿನೂ ಕೂಡ ನಾನು ನಿಮಗೆ ಸಾಕಷ್ಟು ಹೋಟೆಲ್ಗಳ ಪರಿಚಯವನ್ನ ಮಾಡ್ತಾ ಇದ್ದೆ. ಆದ್ರೆ ಇವತ್ತು ಒಂದು ಸ್ಪೆಷಲ್ ಜಾಗದಲ್ಲಿದ್ದೀನಿ. ಸೊ ನಮ್ಗೆಲ್ಲರಿಗೂ ಸಂಜೆ ಹೊತ್ತಾಯ್ತು ಅಂದ್ರೆ ಕಾಫಿ ಟೀ ಜೊತೆಗೆ ಸ್ಯಾಂಡ್ವಿಚ್ ತಿನ್ಬೇಕು ಅಥವಾ ಐಸ್ ಕ್ರೀಮ್ ತಿನ್ಬೇಕು, ಅದು ಯಮ್ಮಿ ಆಗಿರ್ಬೇಕು, ಎಲ್ಲಿ ಸಿಗುತ್ತೆ ಅಂತ ಬೆಂಗಳೂರಲ್ಲಂತೂ ನಾವು ಹುಡುಕ್ತಾ ಇರ್ತೀವಿ. ಸೊ ಇದೀಗ Jayanagar third block R R Gold Palace opposite ಇರುವಂತಹ ನಮ್ಮೂರ ಜಾಯಿಂಟ್, ಒಂದು ಹಿಡನ್ ಜೆಮ್ ಅಂತಾನೆ ಹೇಳ್ಬೋದು, ಅಲ್ಲಿ ಇದ್ದೀನಿ ನಾನು. ಸೊ ಆಲ್ರೆಡಿ ಆರ್ಡರ್ ಮಾಡಿದ್ದೀನಿ. ಸೊ ತುಂಬಾ ಫ್ರೆಶ್ ಆಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಆ, ಗಡ್ಬಡ್ ಅಂತ. ಸೊ ಇದು ಯಾವ್ದೆಲ್ಲ ಫ್ಲೇವರ್ ಐಸ್ ಕ್ರೀಮ್ ಹಾಕಿದ್ದೀರಿ?
ಮ್ಯಾಂಗೋ ಮತ್ತು ಸ್ಟ್ರಾಬೆರಿ.
ಎಷ್ಟು ವರ್ಷದಿಂದ ನೀವು ಇಲ್ಲಿದ್ದೀರಿ?
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು. ಸೊ ಹೇಗಿದೆ, ಕಸ್ಟಮರ್ ಏನ್ ಹೇಳ್ತಾರೆ, ಏನ್ ಫೀಡ್ಬ್ಯಾಕ್ ಕೊಡ್ತಾರೆ?
ಚೆನ್ನಾಗಿ ಗುಡ್ ಅಂತ ಹೇಳ್ತಾರೆ.
ಹಾ, ಸೊ ನಿಮ್ ನೀವು ನೀವು ಬಂದು ಒಂದು ವರ್ಷ ಆಯ್ತು, ಏನೆಲ್ಲ ಸ್ಪೆಷಲ್ ಮಾಡ್ತೀರಾ ನೀವು?
ಹಾಂ, ಗಡ್ಬಡು, ಡ್ರೈ ಫ್ರೂಟ್ ಸಂಡೇ ಮತ್ತು
ಹಾ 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 ಕ್ಯಾಮ್ರಾ ನೋಡಿ.
ಉಡುಪಿ ಉಡುಪಿ ಸ್ಪೆಷಲ್ ಗಡ್ಬಡು.
ಸೊ ಇದನ್ನ ಆರ್ಡರ್ ಮಾಡಿದ್ದೀನಿ ನಾನು. ಸೊ ಇದು ಮೂರು ಫ್ಲೇವರ್ ಐಸ್ ಕ್ರೀಮ್ ನೋಡೋದಕ್ಕೆ ನೋಡಿ ಎಷ್ಟು ಯಮ್ಮಿ ಆಗಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಹಾಕಿ ಕೊಡ್ತಾ ಇದ್ದಾರೆ. ತುಂಬಾ ಫ್ರೆಶ್ ಆಗಿ ಕ್ಲೀನ್ ಆಗಿ ನಾನು ಎದುರುಗಡೆನೆ ಪ್ರಿಪೇರ್ ಮಾಡಿರೋದ್ರಿಂದ ಸೊ ನೀವು ಹೈಜೀನು ಮತ್ತೆ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆನೇ ಇಲ್ಲ. ಯಾಕಂತ ಹೇಳಿದ್ರೆ ಆರ್ ಒ ವಾಟರ್ ಅನ್ನ ಯೂಸ್ ಮಾಡಿ ಇದರ ಪ್ರಿಪ್ರೇಷನ್ ಅನ್ನ ಮಾಡಿದ್ದಾರೆ. ಸೊ ಇದೊಂದು ನೀವು ನೋಡ್ತಾ ಇರ್ಬೋದು, ಮ್ಯಾಂಗೋ, ಸ್ಟ್ರಾಬೆರಿ, ವೆನಿಲಾ ಮೂರು ಫ್ಲೇವರ್ ಅಲ್ಲಿ ಇದನ್ನ ಕೊಡ್ತಾರೆ. ಸೊ ಫ್ರೆಶ್ ಫ್ರೂಟ್ಸ್ ಮತ್ತೆ ಡ್ರೈ ಫ್ರೂಟ್ಸ್ ಕೂಡ ಫ್ರೆಶ್ ಆಗಿರುತ್ತೆ. ಆ ಸೀಸನಲ್ ಇನ್ನು ಪ್ರಮುಖವಾಗಿ ನೀವು ಇಲ್ಲಿ ಇಲ್ಲಿಗೆ ಬಂದ್ರೆ seasonal fruit, off season fruits ಯಾವ್ದ್ರನ್ನು ಕೂಡ ಜ್ಯೂಸ್ ಕೊಡೋದಿಲ್ಲ. ಯಾವ್ದು ಸೀಸನಲ್ ಇರುತ್ತೆ ಅದನ್ನ, ಅಂದ್ರೆ ಮತ್ತೆ ಯಾವುದೇ ಕೆಮಿಕಲ್ಸ್ ಗಳನ್ನ ಕೂಡ ಯೂಸ್ ಮಾಡೋದಿಲ್ಲ. ಸೊ ಇದು ಆ, ಇಲ್ಲಿನ special Udupi special ice cream ಅಂತಾನೆ ಹೇಳ್ಬೋದು. ನಾನು ಕೂಡ ಟೇಸ್ಟ್ ಮಾಡಿ ಹೇಗಿದೆ ಅಂತ ಕೂಡ ಹೇಳ್ತೀನಿ. ಸೊ ಕೇವಲ ಐಸ್ ಕ್ರೀಮ್ ಮಾತ್ರವಲ್ಲ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಬೇರೆ ಬೇರೆ ಕಂಪಾರ್ಟ್ಮೆಂಟ್ಗಳಿದೆ ಇಲ್ಲಿ. ಸೊ ಇಲ್ಲಿ ಜ್ಯೂಸ್, ಜ್ಯೂಸಿಗೆ ಫ್ರೆಶ್ ಫ್ರೂಟ್ಸ್ ಅಂತ ಹೇಳಿದೆ, ಅದನ್ನೆಲ್ಲ ನೀಟಾಗಿ ಇಲ್ಲಿ ಸೆಟ್ ಮಾಡ್ಕೊಂಡು ಇಟ್ಟಿರ್ತಾರೆ. ನೀವು ಆರ್ಡರ್ ಕೊಟ್ಟ ತಕ್ಷಣ ಫ್ರೆಶ್ ಆಗಿ ಜ್ಯೂಸ್ ಅನ್ನ ಪ್ರಿಪೇರ್ ಮಾಡ್ಕೊಡ್ತಾರೆ. ಸೊ ಹಾಗೇನೆ ಆ, ಅಲ್ಲಿ ಕೂಡ ನೋಡ್ತಾ ಇರ್ಬೋದು ನೀವು ಆ ಸೀಸನಲ್ ಫ್ರೂಟ್ಸ್ ಏನು ಸ್ಟ್ರಾಬೆರಿ ಆಗಿರ್ಬೋದು, ಡ್ರ್ಯಾಗನ್ ಫ್ರೂಟು ಎಲ್ಲವನ್ನ ಕೂಡ ನೀಟಾಗಿ ಪ್ಲೇಸ್ ಮಾಡಿ ಕ್ಲೆನ್ಲಿನೆಸ್ಸಿಗೆ ಮತ್ತೆ F S S I certified ಕೂಡ ಹೌದು ಇದು. ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು F S S A I certified certification ಅನ್ನ ಕೂಡ ತಗೊಂಡಿದ್ದಾರೆ. ತುಂಬಾ ಕ್ಲೀನ್ ಆಗಿ ಕ್ವಾಲಿಟಿ, ಹೈಜೀನ್ ಎಲ್ಲವನ್ನ ಕೂಡ ಮೇಂಟೈನ್ ಮಾಡಿ ತುಂಬಾ ಟೇಸ್ಟಿ ಫುಡ್ ಅನ್ನ ನಮ್ಮೂರ ಜಾಯಿಂಟ್ ಅನ್ನುವಂಥ ಈ ಒಂದು ಏನು ಆ, ಇಲ್ಲಿ ಕೆಫೆಟೇರಿಯಾ ಅಂತಾನೆ ಕರಿಬೋದು, ಅಲ್ಲಿ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಬೇರೆ ಬೇರೆ ಜಾರ್ಸ್ ಅಲ್ಲಿ ನೀಟಾಗಿ ನೀವು ಅಂದ್ರೆ ಮಿಕ್ಸ್ ಮಾಡೋದಿಲ್ಲ, ಜ್ಯೂಸನ್ನು ಕೂಡ ಆ ಆ ಫ್ರೂಟ್ಸ್ಗೆ ಬೇರೆ ಬೇರೆ ಜಾರ್ಸ್ ಅನ್ನ ಇಟ್ಟಿರ್ತಾರೆ. ಸೊ ಫ್ರೆಶ್ ಆಗಿ ಇದು ಫ್ರೂಟ್ಸು ಏನೇನಿರುತ್ತೆ ಎಲ್ಲದೂ ಇಟ್ಟಿದ್ದಾರೆ. ಈ ಕಡೆ ನೀವು ನೋಡ್ತಾ ಇರ್ಬೋದು. ಸೊ ಮತ್ತೆ ಇಲ್ಲಿ ಸ್ಯಾಂಡ್ವಿಚ್ ಅನ್ನ ಕೂಡ ಪ್ರಿಪೇರ್ ಪ್ರಿಪ್ರೇಷನ್ ಆಗ್ತಾ ಇದೆ ಇವಾಗ. ಸೊ ಇವ್ರೀಗ ಒಂದು ಸ್ಪೆಷಲ್ ಸ್ಯಾಂಡ್ವಿಚ್ ನಮ್ಗೆ ಮಾಡ್ಕೊಡ್ತಾರೆ, ಹೇಗಿದೆ ಅಂತ ಅದನ್ನು ನೋಡೋಣ. ನೆಕ್ಸ್ಟ್ ಈ ಕಡೆ ಬಂದರೆ ಇಲ್ಲಿ ಸ್ವಲ್ಪ ಕ್ಲೀನ್ಲಿನೆಸ್, ಕ್ಲೀನಿಂಗ್ಗೆ ಅಂತ ಹೇಳಿ ಸ್ವಲ್ಪ ಸ್ಪೇಸನ್ನು ಇಟ್ಕೊಂಡಿದ್ದಾರೆ, ಅದು ಆ ಕಡೆ. ಸೊ ಇಲ್ಲಿ ನಿಮಗೆ ಫೇವ್ರೆಟ್ ನಮಗೆಲ್ಲ ಏನು ಮಸಾಲೆ ಪುರಿ, ದಹಿ ಪುರಿ, ಪಾಪಡಿ ಚಾಟ್ ಎಲ್ಲವೂ ಕೂಡ ನಮ್ಗೆ ತುಂಬ. ಏನು ಮಾಡ್ಕೊಡ್ತೀರಾ ಇವತ್ತು?
ನಾವು ಸ್ಪೆಷಲ್ ಮಸಾಲ ಪುರಿ ಮಾಡ್ತೀನಿ, ಸಮೋಸ ದಹಿ, ಸಮೋಸ ಕಚೋರಿ, ದಹಿ ಪುರಿ, ದಹಿ ಪಾಪಡಿ ಚಾಟ್, ಆಲೂ ಪುರಿ, ಸೇವ್ ಪುರಿ ಎಲ್ಲ ಇದೆ.
ದಹಿ ಪಾಪಡಿ ಚಾಟ್ ಅಂತೆ. ಇದು ಇಲ್ಲಿನ ಸ್ಪೆಷಲ್ ಮೂವಿಂಗ್ ಐಟಮ್ ಅಂತಾನೆ ಹೇಳ್ಬೋದು. ತುಂಬಾ ಫೇಮಸ್. ಸೊ ಇಲ್ಲೂ ಕೂಡ ತುಂಬಾ ನೀಟಾಗಿ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಕಂಪಾರ್ಟ್ಮೆಂಟ್ಗಳನ್ನ ಮಾಡಿಟ್ಕೊಂಡಿದ್ದಾರೆ ಅಂತ. ಸೊ ಇದು ಸ್ವೀಟ್ ಚಟ್ನಿಗೆ ಬೇರೆ, ಖಾರ ಚಟ್ನಿಗೆ ಬೇರೆ. ನೋಡಿದ್ರೇನೆ ತುಂಬಾ ಯಮ್ಮಿ ಯಮ್ಮಿ ಟೇಸ್ಟ್ ಮಾಡಬೇಕು ಅನ್ಸುತ್ತೆ. ಸೊ ಇಲ್ಲಿ ಟೊಮ್ಯಾಟೊ, ಆನಿಯನ್ನು, ಕುಕುಂಬರು. ಸೊ ನೀವಿಲ್ಲಿ ಮಾಡುವ ವಿಧಾನವನ್ನು ನೋಡ್ಬೋದು. ನೀಟಾಗಿ ಪಾಪಡಿ, ದಹಿ ಪಾಪಡಿ ಚಾಟ್ ಅಲ್ವಾ? ಹಾ, ನೀಟಾಗಿ ಈ ಥರ ಎಲ್ಲ ಏನು ಪೊಟ್ಯಾಟೊ ಸ್ಮ್ಯಾಶ್ ಮಾಡ್ಕೊಂಡಿರೋದನ್ನ ಹಾಕೊಂಡಿದ್ದಾರೆ. ಹಾ, ಎಸ್, ಗ್ರೌಂಡ್ ನಟ್ ಹಾಗೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದರಲ್ಲಿ ಎಷ್ಟು ಇನ್ನೂ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಏನಾಗ್ತೀರಾ? ತುಂಬ ಸ್ಪೀಡಾಗಿ ಪಟಾಪಟ್ ಅಂತ ಮಾಡ್ತೀರಾ ಹೆಂಗೆ? ಆಮೇಲೆ ಇನ್ನೂ ಇಲ್ಲಿ ಗಮನಿಸಬೇಕಾದ ವಿಷಯ ವಿಷಯ ಏನಪ್ಪಾ ಅಂತಂದ್ರೆ, ಇದು ಕಾಲೇಜ್ ಹತ್ರನೇ ಇದೆ. ಸಾಕಷ್ಟು ಕಾಲೇಜ್ಗಳು ಇಲ್ಲೇ ಇದೆ. ಸ್ಟೂಡೆಂಟ್ಸ್ಗಳು ಸಂಜೆ ಹೊತ್ತು ಟೀ ಟೈಮ್, ಕಾಫಿ ಟೈಮ್, ಬೆಳಗ್ಗೆ ಏಟ್ ಓ ಕ್ಲಾಕಿಗೆ ಇದು ಓಪನ್ ಆದ್ರೆ ರಾತ್ರಿ ಹತ್ತುವರೆ ತನಕ ಕೂಡ ರನ್ನಿಂಗ್ ಅಲ್ಲಿ ಇರುತ್ತೆ. ನೋಡಿ, ಪಾಪಡಿ ಚಾಟ್ ತುಂಬಾ ಯಮ್ಮಿ ಆಗಿ ಫುಲ್ ಆಗಿ ಕಾಣಿಸ್ತಾ ಇದೆ. ಬೀಟ್ರೋಟ್ ಎಲ್ಲ ಹಾಕಿ ತುಂಬಾ ಡೆಕೋರೇಷನ್ ಎಲ್ಲ ಮಾಡಿ ಪೊಮೊಗ್ರನೇಟ್ ಹಾಕಿ ಯಮ್ಮಿ ಯಮ್ಮಿಯಾಗಿ ಕೊಟ್ಟಿದ್ದಾರೆ. ಸೊ ನಾನೀಗ ಒಂದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಈ yummy dahi papdi chaat fully loaded pomegranate, curd, sev ಇದೆ, ಜೊತೆಗೆ ಸ್ವೀಟು, ಖಾರ ಚಟ್ನಿ ಎಲ್ಲ ಕೂಡ ಇದೆ. ಹೆಂಗಿದೆ ಅಂತ ನಾನು ಈಗ ಒಂದನ್ನು ಟೇಸ್ಟ್ ಮಾಡ್ತೀನಿ. ತುಂಬ ದೊಡ್ಡದಿದೆ, ಮಾತಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಸೂಪರ್ ಆಗಿದೆ. ತಿಂತಾ ಇದ್ರೆ ಇನ್ನೊಂದು ಇನ್ನೊಂದು ಪ್ಲೇಟ್ ತಿನ್ನೋಣ ಅಂತ ಹೇಳಿ ಇಲ್ಲೇ ಇರ್ಬೇಕು, ಆ ಥರ ಅಷ್ಟು ಟೇಸ್ಟಿ ಆಗಿದೆ. ಅದು ಕೂಡ ಕ್ರಿಸ್ಪಿ ಆ್ಯಂಡ್ ಪೊಮೊಗ್ರನೇಟ್ ಫ್ಲೇವರ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ನಿಜವಾಗ್ಲೂ ಕೂಡ ನೀವು ಜಯನಗರ್ ಥರ್ಡ್ ಬ್ಲಾಕ್ ಕಡೆ ಏನಾದರೂ ಬಂದರೆ ನಮ್ಮೂರ ಜಾಯಿಂಟ್ಗೆ ಭೇಟಿ ಕೊಡೋದನ್ನು ಮಿಸ್ ಮಾಡ್ಕೊಳ್ಳೇಬೇಡಿ. ಯಾಕಂತ ಹೇಳಿದ್ರೆ ತುಂಬ ಫ್ರೆಶ್ ಜ್ಯೂಸು ಮತ್ತು ಚಾಟ್ಸ್ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿಗೆ ಬಂದರೆ third block R R go R R Gold Palace opposite ಇದೆ. ಸೊ ಇಲ್ಲಿ ಬಂದು ಒಂದು ವಿಸಿಟ್ ಕೊಟ್ಟು ಟೇಸ್ಟ್ ಮಾಡಿ ಮತ್ತೆ ನೀವು ರಿಪೀಟ್ ಮಾಡೋದಂತೂ ಡೌಟೇ ಇಲ್ಲ. ಎಲ್ಲಿ ಹೋದ್ರೂ ಕೂಡ ನಾವು ತುಂಬ ಟೇಸ್ಟಿಯಾಗಿದೆ ಫುಡ್ ಅಂತಂದರೆ ಈ ಹೋಟೆಲ್ ಯಾರು ನಡೆಸ್ತಾ ಇದ್ದಾರೆ, ಯಾರು ಇರ್ಬೋದು, ಇಷ್ಟು ಚೆನ್ನಾಗಿ ಫುಡ್ಡನ್ನು ಕೊಡ್ತಿದ್ದಾರೆ ಅಂತ ಹೇಳಿ ಡೌಟ್ ಬರುತ್ತೆ. ಸೊ ಈಗ ನಮ್ಮೂರ ಜಾಯಿಂಟನ್ನು ನಡೆಸ್ತಾ ಇರುವಂಥ ಇಲ್ಲಿನ ಓನರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹೆಲೋ, ಹೇಗಿದ್ದೀರಿ?
ಹಾಯ್, ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸೊ ಹೇಳಿ, ಇಷ್ಟೊಂದು ಟೇಸ್ಟಿ ಫುಡ್ಡು ಅದು ಜಯನಗರ್ ಥರ್ಡ್ ಬ್ಲಾಕಲ್ಲಿ ತುಂಬ ಸಖತ್ತಾಗಿ ಸಿಗ್ತಾ ಇದೆ. ಪಾಸ್ತಾ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು. ನಾನು ನಾನು ಕೂಡ ಪಾಪಡಿ ಚಾಟ್ ಟ್ರೈ ಮಾಡಿದೆ, ತುಂಬಾ ಟೇಸ್ಟಿಯಾಗಿದೆ. ಸೊ ಹೇಗೆ ಹೇಗೆ ಜನರಿಗೆ ಹೇಗೆ ಇಷ್ಟು ಕ್ವಾಲಿಟಿ ಕ್ವಾಂಟಿಟಿ ಫುಡ್ ಕೊಡ್ತಾ ಇದ್ದೀರಿ ಅಂತ?
ಜಸ್ಟ್ ನಾವು ಇನ್ವಾಲ್ವ್ಮೆಂಟ್ ಇದೆ ನಮ್ಮ ಹುಡುಗರದ್ದು ಸಹ ನಮ್ಮದು ಸಹ. ಸೊ ನಾವು ತುಂಬ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಆ ಫುಡ್ ಯಾವಾಗಲೂ ನಮಗೆ ಬರೀ ಟೇಸ್ಟಿಯಾಗಿ ಕೊಡಬೇಕಂತ ಒಂದೇ ಅಲ್ಲ, ಹೆಲ್ತಿಗೂ ಕೊಡಬೇಕಂತ ತುಂಬ ವರ್ಕ್ ಮಾಡ್ತೀವಿ ಅದ್ರ ಬಗ್ಗೆ.
ಟೇಸ್ಟ್ ಅದು ಆಟೋಮೆಟಿಕ್ಕಾಗಿ ನಾವು ನಾನ್ ಹೈಜೆನಿಕ್ ಲೈಕ್ ಒಂದು ಏನಾದರೂ ಇವಾಗ ಟೇಸ್ಟಿಂಗ್ ಪೌಡರ್ಸು ಅಥವಾ ಕೆಮಿಕಲ್ಸು, ಕಲರ್ಸು, ಇಂಥ ಇಂಥ ಕೆಮಿಕಲ್ಸ್ ಪ್ರಾಡಕ್ಟ್ ಯಾವುದು ಯೂಸ್ ಮಾಡಲ್ಲ. ಸೊ ನ್ಯಾಚುರಲಾಗಿ ಏನು ಸಿಗುತ್ತೆ, ನ್ಯಾಚುರಲಾಗಿ ಏನು ಟೇಸ್ಟಾಗಿ ಕೊಡೋಕ್ಕಾಗತ್ತೆ ಅದನ್ನು ಕೊಡ್ತೀವಿ.
ಯಾವ್ದು ತುಂಬ ಮೂವಿಂಗ್ ಐಟಮ್ ಇಲ್ಲಿ?
ನಮ್ಮಲ್ಲಿ ಚಾಟ್ಸ್ ತುಂಬ ಮೂವಿಂಗ್ ಇದೆ. ಲೈಕ್ ಮಸಾಲಾ ಪುರಿ, ದಹಿ ಪುರಿ, ಬೇಲ್ಪುರಿ ಚೆನ್ನಾಗಿ ಮೂವಿಂಗ್ ಇದೆ. ಆಮೇಲೆ ಜ್ಯೂಸಸ್, ಹೆಲ್ತಿ ಜ್ಯೂಸಸ್ ಇದೆ, like A B C, ಆಮೇಲೆ ಪೈನಾಪಲ್ ವಿತ್ ಕುಕುಂಬರ್ ಅಂತ ಒಂದು ಮಾಡ್ತೀವಿ, ಅವೆಲ್ಲ ತುಂಬ ಮೂವಿಂಗ್ ಇದೆ.
A B C.
ಆಮೇಲೆ ಡೇ ಸ್ಪೆಷಲ್ ಅಂತ ಒಂದು ಐದು ವೆರೈಟಿ ನಮ್ಮಲ್ಲಿ ಹೆಲ್ತಿ ಜ್ಯೂಸಲ್ಲೇ ಇರುತ್ತೆ. ಲೈಕ್ ಬನಾನಾ ವಿತ್, ನಾವು ಉಡುಪಿಯವರು, ಕುಂದಾಪುರ.
ನೀವು ಮೂಲತಃ ಯಾವ ಊರವರು? ಓಕೆ, ಉಡುಪಿ ಐಟಮ್ ಏನಾದ್ರು ಸಿಗುತ್ತಾ ಐಸ್ ಕ್ರೀಮಲ್ಲಿ ಯಾವುದು?
ಉಡುಪಿ ಸ್ಪೆಷಲ್ ಗಡ್ಬಡ್ ಮಾಡ್ತೀವಿ,
ಹಾಂ,
ಸಿಗುತ್ತೆ. ಓಕೆ, ನಿರಂಜನ್.
ಓಕೆ. ನಿಮ್ಮ ನಿಮ್ಮ ಹೆಸರು? ಓಕೆ. ಸೊ ಇಲ್ಲಿ ಆ, ಉಡುಪಿ ಸ್ಪೆಷಲ್ ಐಸ್ ಕ್ರೀಮ್ ಕೂಡ ಸಿಗುತ್ತೆ. ಸೊ ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಪಾಪಡಿ ಚಾಟ್ ಆಯಿತು, ಇನ್ನೊಂದು ಏನು ಏನು ಪ್ರಿಪೇರ್ ಮಾಡ್ತಾ ಇದ್ದೀರಿ? ಸ್ಯಾಂಡ್ವಿಚ್. ಇವಾಗ ನೋಡೋಣ ಹೆಂಗೆ ಪ್ರಿಪೇರ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಎಶ್ ಏನು ಏನಿದು
ದಹಿ ಸಮೋಸ ದಹಿ ಕಚೋರಿ, ದಹಿ ಸಮೋಸ ದಹಿ ಕಚೋರಿ.
ನಾ ಇಲ್ಲಿ ನೋಡಿ, ನಾನೊಂದು ಪಾ ಪಾಪಡಿ ಚಾಟ್ ಮಾತ್ರ ತಿಂದೆ, ಜಾಸ್ತಿ ತಿಂದ್ಬಿಟ್ರೆ ಆಮೇಲೆ ಆ, ಇಲ್ಲೇ ಇದ್ಬಿಡ್ತೀನಿ ಅಂತ. ದಹಿ ಸಮೋಸ, ದಹಿ ಕಚೋರಿಯನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಎಷ್ಟು ಕಲರ್ಫುಲ್ ಆಗಿ, ಆ, ಮೂರನ್ನು ತೋರಿಸಿ, ಮೂರು ಪ್ಲೇಟಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಸೊ ಇದು ಇಲ್ಲಿನ ಸ್ಪೆಷಲ್ ಡಿಶ್ಗಳು. ನಮ್ಮೂರ ಜಾಯಿಂಟ್ನ ಮತ್ತೊಂದು ಸ್ಪೆಷಲ್ ಅಂತ ಹೇಳಿದ್ರೆ, ಜಾಸ್ತಿ ಮೂವಿಂಗ್ ಐಟಮ್ ಅಂತ ಹೇಳಿದ್ರೆ ಇಲ್ಲಿ ವೈಟ್ ಸಾಸ್ ಪಾಸ್ತಾ. ದೇಸಿ ಸ್ಟೈಲಲ್ಲಿ ವೈಟ್ ಸಾಸ್ ಪಾಸ್ತಾವನ್ನ ಮಾಡಿಕೊಡ್ತಾರೆ. ಸೊ ಇದು ಇಲ್ಲಿನ ಏನು ಫೇಮಸ್ ಮೂವಿಂಗ್ ಐಟಮ್ ಅಂತಾನೆ ಹೇಳ್ಬೋದು. ಸೊ ನೋಡಿ ನೀವು ಯಾವ ರೀತಿ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ. ತುಂಬ ಕ್ರೀಮಿಯಾಗಿ, ತುಂಬ ಸಾಸಿಯಾಗಿ, ರೆಡ್ ರೆಡ್ ಪಾಸ್ತಾನೂ ಸಿಗುತ್ತೆ, ವೈಟ್ ಸಾಸ್ ಪಾಸ್ತಾನೂ ಸಿಗುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಇದನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ಸೊ ಇಲ್ಲಿ ಜ್ಯೂಸ್ ಶಾಪ್ ಆದರೂ ಕೂಡ ಪಾಸ್ತಾ ಮಾತ್ರ ಸಖತ್ ಟೇಸ್ಟಿಯಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಾ- ಸಾಕಷ್ಟು ಕಾಲೇಜ್ ಹುಡುಗರು ಕೂಡ ರಿವ್ಯೂವನ್ನು ಕೊಡುವಾಗ ಕೂಡ ಅವ್ರು ಹೇಳ್ತಾ ಇದ್ರು ಇಲ್ಲಿನ ಪಾಸ್ತಾ ಸಖತ್ ಟೇಸ್ಟಿಯಾಗಿರುತ್ತೆ ಅಂತ. ಸೊ ಯಾವಾಗಲೂ ಪಾಸ್ತಾ ನೀವೇ ಮಾಡೋದಾ?
ನಾನು ಮಾಡಿ ಬಸ್ ಹೌದು.
ನೀವೇ ಮಾಡೋದಾ? ಅಂದ್ರೆ ಇಲ್ಲಿಗೆ ಪಾಸ್ತಾನೇ ಹುಡ್ಕೊಂಡು ಬರ್ತಾರೆ. ಸೊ ಏನ್ ಮಸಾಲೆ ಹಾಕ್ತಾರೆ ಏನು ಅಂತ ಡೌಟ್ ಇರುತ್ತೆ, ಅದಕ್ಕೆ ನೀವು ಹೇಳಿ ಏನ್ ಹಾಕ್ತೀರಾ? ಹೇಳಲ್ಲ.
White sauce.
ಇದು ಇಲ್ಲಿನ ಟೇಸ್ಟಿಯಾಗಿರುವಂಥ ಪಾಸ್ತಾ ಪ್ರಿಪೇರ್ ಆದ್ಮೇಲೆ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಡ್ತಾರೆ. ಆವಾಗ ನೋಡೋಣ ಹೇಗಿರುತ್ತೆ, ಏನು ಟೇಸ್ಟ್ ಹೇಗಿರುತ್ತೆ ಅಂತ. ಸೊ ಅದನ್ನ ಏನು ಕುದೀತಾ ಇರುವಂಥದ್ದು ತುಂಬ ಕ್ರೀಮಿಯಾಗಿ ಸಾಸಿಯಾಗಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದು ಮ್ಯಾಕ್ರೋನಿ, ಆಮೇಲೆ ಸ್ಪ್ರಿಂಗ್ಡ್ ಮತ್ತು ಸ್ಟ್ರೇಟ್ ಪಾಸ್ತಾ ಎಲ್ಲವೂ ಕೂಡ ಮಿಕ್ಸ್ ಆಗಿದೆ ಇದರಲ್ಲಿ. ಸೊ ಇಲ್ಲಿ ಯಾವುದೇ ಆರ್ಡರ್ ರೆಡಿ ಆಯಿತು ಅಂತ ಹೇಳಿದ್ರೆ ನಮ್ಮನ್ನ ಅಲರ್ಟ್ ಮಾಡೋದಕ್ಕೆ ಈ ರೀತಿ ಒಂದು ಆ, ಏನು ಕಾಲಿಂಗ್ ಪ್ರೊಸೀಜರ್ ಕೂಡ ಇದೆ. ಸೊ ಅಲ್ಲಿ ಬೆಲ್ಲ ಆದ ತಕ್ಷಣ ನಮ್ಮದು ಆರ್ಡರ್ ಯಾವುದಿದೆ ಅದನ್ನು ನೋಡ್ಕೊಂಡು ನಾವು ಕರೀತಾರೆ. ಸೊ ಬರ್ಬೋದು. ಸೊ ನಾನೀಗ ಬಿಸಿ ಬಿಸಿ ಗರಿ ಗರಿ ಕ್ರಿಸ್ಪಿ ಆಗಿರುವಂತಹ ಒಂದು ವೆಜ್ ಕಾರ್ನ್ ಸ್ಯಾಂಡ್ವಿಚನ್ನು ಆರ್ಡರ್ ಮಾಡಿದ್ದೀನಿ. ಅಂದರೆ ಅದ್ರೊಳಗಡೆ ಚೀಸು, ಕಾರ್ನು, ವೆಜಿಟೇಬಲ್ಸ್ ಎಲ್ಲ ಕೂಡ ಫುಲ್ಲಿ ಲೋಡೆಡ್ ಇರುತ್ತೆ. ಸೊ ಬನ್ನಿ ಹೆಂಗಿದೆ ಟೇಸ್ಟ್ ಅಂತ ಹೇಳ್ತೀನಿ. ಕೆಚಪ್ ಕೂಡ ಕೊಟ್ಟಿದ್ದಾರೆ ಎರಡು. ಸೊ ಸ್ಯಾಂಡ್ವಿಚ್ಚು ನೋಡೋದಕ್ಕೆ ತುಂಬ ಯಮ್ಮಿಯಾಗಿ ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ಈ ಲೇಯರ್ಸ್ ನೀವು ನೋಡ್ಬೋದು. ಸ್ಯಾಂಡ್ವಿಚ್ ಒಳಗಡೆ ಟೊಮ್ಯಾಟೊ ಆ್ಯಂಡ್ ಯಮ್ಮಿ ಯಮ್ಮಿ ಇದು ಕ್ಯಾಪ್ಸಿಕಮ್, ಬೆಲ್ ಕ್ಯಾಪ್ಸಿಕಮ್ ಇದೆ, ಹಾಗೆಯೇ ಚೀಸ್ ಹಾಕಿದ್ದಾರೆ. ಕಾರ್ನ್ ಬೇಕು ಅಂದರೆ ಕಾರ್ನ್ ಸ್ಯಾಂಡ್ವಿಚು, ಪನ್ನೀರ್ ಸ್ಯಾಂಡ್ವಿಚು, ಬೇರೆ ಬೇರೆ ಫ್ಲೇವರ್ ಕೂಡ ಸಿಗುತ್ತೆ. ಇದನ್ನು ಟೇಸ್ಟ್ ಮಾಡೋಣ. ಸ್ಯಾಂಡ್ವಿಚ್ ಕೂಡ ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ, ಚೀಸ್ ಲೇಯರು, ಕ್ಯಾಪ್ಸಿಕಮ್ಮು, ವೆಜಿಟೇಬಲ್ಸ್ ಎಲ್ಲ ಕೂಡ ಬಾಯಿಗೆ ಹಾಗೆ ಸಿಗ್ತಾ ಇದ್ರೆ.
ಹೌದು, ಸೊ ನಾನು ಇಲ್ಲೇ ಪಕ್ಕದಲ್ಲಿ ಕೆಲಸ ಮಾಡ್ತಾ ಇರೋದು. ಅದರಿಂದ ಈ ಜಾಗ ತುಂಬ ಕನ್ವೀನಿಯಂಟ್ ಆಗಿರುತ್ತೆ. ಆ್ಯಂಡ್ ಕ್ವಿಕ್ ಸ್ನ್ಯಾಕ್ಸ್, ಕ್ವಿಕ್ ಜ್ಯೂಸಿಗೆಲ್ಲ I think this is I couldn't ask for anything better than this. So ಅದು ಹೇಳೋಕ್ಕೆ ಕಷ್ಟ, ಯಾಕಂದರೆ ಇವ್ರ ಹತ್ರ ವೆರೈಟಿ ಬೇಜಾನಿದೆ. Plus they also cater to sugarless, without ice, solid, without, so there are so many option. ಅದು ಯಾವತ್ತು ಬಂದಾಗ ಏನೋ ಬೇರೆ ಹೊಸತೆ ತಗೋಬೇಕಂತ ಒಂದು ಇರುತ್ತೆ ತಲೆಯಲ್ಲಿ. ಸೊ ಅದರಿಂದ ಫಿಕ್ಸ್ಡ್ ಅಂತ ಹೇಳೋಕ್ಕಾಗಲ್ಲ, but it's always, as I said, varieties varieties ಅಂತೂ ಇದರಿಂದ we can keep changing our taste as and when required. ಅದರಲ್ಲಿ ಕ್ವಾಲಿಟಿ ಅಂತೂ ಮಾತಾಡೋಂಗಿಲ್ಲ, ಕ್ವಾಂಟಿಟಿ ಪರ್ಫೆಕ್ಟ್ ಆಗಿದೆ and it's very reasonably priced. Considering for Jayanagar location, it's very reasonably priced. And what I think most important is, I think parking ಹೇಳಬೇಕಾದ್ರೆ, see, I think this place caters to more less ನಮ್ಮ ಇಲ್ಲಿ ವರ್ಕ್ ಹೂ ವರ್ಕ್ ಸ್ಟೂಡೆಂಟ್ಸ್. ಇಲ್ಲಿ ಪಕ್ಕದಲ್ಲಿ ಕಾಲೇಜ್ ಇದೆ, ಆಫೀಸ್ ಇದೆ, it caters to. So ಅವರಿಗೆ ಪಾರ್ಕಿಂಗ್ ಅನ್ನೋ ಅವಶ್ಯಕತೆ ಇರಲ್ಲ ನನ್ನ ಪ್ರಕಾರ. ಬಟ್ ಬೇಕಾದರೆ I think they can manage with what they have right now.
ಆಗುತ್ತೆ.
White sauce pasta.
Quality, quantity ಎಲ್ಲ ಹೇಗಿದೆ?
Quality ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ.
ಹಾ, ಅದೇ ಈಗ ಹೊರಗಡೆ ತಿಂದ್ರೆ ಯೂಶುವಲಿ ಕೆಮಿಕಲ್ ಯೂಸ್ ಮಾಡಿರ್ತಾರೆ ಅಥವಾ ಹೊಟ್ಟೆ ನೋವು ಆಗೋದು, ಈ ತರ ಎಲ್ಲ ಫೀಲ್ ಆಗುತ್ತೆ. ಇಲ್ಲಿ ಬಂದು ತಿಂದಾಗ ನಿಮ್ಗೆ ಹೆಂಗ್ ಅನ್ಸುತ್ತೆ?
ಹ್ಞೂ ಏನು ಅನ್ಸಲ್ಲ ಇದು. It's better than Hari super sandwich.
ಆ ಆಂಬಿಯನ್ಸು, ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ ಹೇಗಿದೆ?
ಏನು ಪ್ರಾಬ್ಲಮ್ ಇಲ್ಲ.
ಕ್ವಾಲಿಟಿ, ಕ್ವಾಂಟಿಟಿ
ಕ್ವಾಲಿಟಿ ಏನು ಚೆನ್ನಾಗಿದೆ.
ಅಫೋರ್ಡೆಬಲ್ ಇದೆಯಾ? ಸ್ಟೂಡೆಂಟ್ ಅನ್ಸುತ್ತೆ ನೀವು.
ಹಾಂ, ಸ್ಟೂಡೆಂಟು.
ಹಾ, ಪ್ರೈಸಿಂಗ್ ಎಲ್ಲ ಹೆಂಗಿದೆ?
ಪ್ರೈಸಿಂಗ್ ಏನು
ಕೊಟ್ಟರು ಅಥವಾ ಚೆನ್ನಾಗಿಲ್ಲ, ಯಾಕೆ ಕೊಡಬೇಕು ಇಷ್ಟು ಅಂತ ಅನ್ಸುತ್ತಾ ಅಥವಾ ಹಾ, ಸ್ಯಾಟಿಸ್ಫೈಡ್?
ಇಲ್ಲ ಇಲ್ಲ, ಆ ಥರ ಎಲ್ಲ ಏನು ಅನ್ಸಲ್ಲ. ಯಾ, ಸ್ಯಾಟಿಸ್ಫೈಡ್.
ನಿಮ್ಮ
ಏನು ಕಾಸು ಕೊಡ್ತೀವೋ ಅದಕ್ಕೆ ಕರೆಕ್ಟಾಗಿ ಫುಡ್.
ನಮ್ಮೂರ ಜಾಯಿಂಟ್ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಹೊರಗಡೆ ಕೂಡ ಶಾಪ್ ಮುಂದೆ ತುಂಬಾ ಸ್ಪೇಷಿಯಸ್ ಆಗಿ ಆ, ಜಾಗ ಇದೆ. ನೀವಿಲ್ಲಿ ಎದುರುಗಡೆ ನಿಂತ್ಕೊಂಡು ಆರಾಮಾಗಿ ಏನು ಆ, ಅಲ್ಲಿ ಆರ್ಡರ್ ಮಾಡ್ಕೊಂಡು ಇಲ್ಲಿ ಬಂದು ತಿನ್ಬೋದು. ಸೊ ನಾನು ಇಲ್ಲಿ ಒಳಗಡೆ ಎಲ್ಲವನ್ನ ಕೂಡ ಟೇಸ್ಟ್ ಮಾಡಿದೆ. ಹೊರಗಡೆ ಈ ಒಂದು ಸ್ಪೇಸ್ ಏರಿಯಾ ನೀವು ನೋಡ್ತಾ ಇರ್ಬೋದು. ಆ ಕಡೆ right side Jayanagar third block ನಿಮಗೆ ಕಾಣಿಸ್ತಾ ಇರ್ಬೋದು. ಈ ರೋಡಲ್ಲಿ ಹೋಗೋರಿಗೆ ಎದುರುಗಡೆನೆ ಅಲ್ಲಿ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಇದೆ. ಸೊ ಆ ಕಡೆ ಆ ಶಾಪ್ ಇದೆ. ಹಿಂಗೆ ನೀವು ಇಲ್ಲಿ ಕ್ರಾಸ್ ಮಾಡ್ಕೊಂಡು ಬಂದು ಲೆಫ್ಟ್ ಸೈಡಿಗೆ ಬಂದ್ರಿ ಅಂತಂದ್ರೆ ಇಲ್ಲೇ ನೀವು ಈ ಹಿಡನ್ ಜೆಮ್ ನಮ್ಮೂರ ಜಾಯಿಂಟ್ ಅನ್ನ ನೋಡ್ಬೋದು. ಸೊ ಈ ಸ್ಪೇಸು ಇಲ್ಲಿ ನಾನೀಗ ಆರ್ಡರ್ ಮಾಡಿರೋದು ಪಾಸ್ತಾ. ಸೊ ದೇಸಿ ಪಾಸ್ತಾ ನೋಡಿ, ಚಿಲ್ಲಿ ಫ್ಲೇಕ್ಸು ಎಲ್ಲ ಕೂಡ ತುಂಬಾ ಯಮ್ಮಿಯಾಗಿ ಕಾಣಿಸ್ತಾ ಇದೆ. ಆಮೇಲೆ fully loaded dry fruits milk shake ಕೂಡ ಆರ್ಡರ್ ಮಾಡಿದ್ದೀನಿ. ಫುಲ್ಲು ಡ್ರೈ ಫ್ರೂಟ್ಸನ್ನು ಹಾಕಿ ತುಂಬ ಡೆಕೋರೇಟಿವ್ ಆಗಿ ಸಖತ್ತಾಗಿ ಮಾಡಿಕೊಡ್ತಾರೆ. ಸೊ ನಾನು ಇದನ್ನೇ ಈಗ ಟೇಸ್ಟ್ ಮಾಡೋಣ ಅಂತ ಪಾಪ್ಡಿ ಚಾಟ್ ತಿಂದೆ, ಎ ಬಿ ಸಿ ಜ್ಯೂಸ್ ಕುಡ್ದೆ, ಆಮೇಲೆ ಇನ್ನೊಂದೇನೋ ಚಾಟ್ ತಿಂದೆ, ಆಮೇಲೆ ಆ, ಏನೋ ಅಲ್ಲಿ ಇದು ಕೊಟ್ಟರು, ಜ್ಯೂಸು ಅದನ್ನು ಕೂಡ ಟೇಸ್ಟ್ ಮಾಡಿದೆ. ಈಗ ಇದು ಹೇಗಿದೆ ಅಂತ ಹೇಳಿ ಹೇಳ್ತೀನಿ. ಸೊ ಇದು ಇಲ್ಲಿನ ಸ್ಪೆಷಲ್ ಮೂವಿಂಗ್ ಐಟಮ್ ಅಂತೆ. ಸೊ ಸಿಗ್ನೇಚರ್ ಡಿಶ್ ಅಂತಾನೆ ಕರಿಬೋದು. ಬಹಳ ಟೇಸ್ಟಿಯಾಗಿ ರೆಸ್ಟೋರೆಂಟ್ ಸ್ಟೈಲ್ನಲ್ಲೇ ಇದನ್ನ ಪ್ರಿಪೇರ್ ಮಾಡಿ ಕೊಡ್ತಾರೆ. ತುಂಬಾ ಕ್ರೀಮಿಯಾಗೂ ಇದೆ. ಇಲ್ಲಿ ನೋಡಿ, ಫುಲ್ ಚೀಸ್ ಹಾಕೊಟ್ಟಿದ್ದಾರೆ ಈ ಪಾಸ್ತಾ ಮೇಲೆ. ಸೊ ಹೇಗಿದೆ, ಚಿಲ್ಲಿ ಫ್ಲೇಕ್ಸು, ಕೊರಿಯಂಡರು ಎಲ್ಲ ಇದೆ. ನಾನು ಇದಕ್ಕೆ ಟೆನ್ ಆನ್ ಟೆನ್ನೇ ಕೊಡ್ತೀನಿ. ಯಾಕಂತ ಹೇಳಿದ್ರೆ ನೀವು ಪಾಸ್ತಾನೇ ತಿನ್ಬೇಕು ಅಂತ ಹೇಳಿ ಬೇರೆ ಬೇರೆ ರೆಸ್ಟೋರೆಂಟ್ಗೆ ಹೋದ್ರೂ ಕೂಡ ಈ ರೀತಿಯಾದಂತಹ ಸ್ಪೆಷಲ್ ಪಾಸ್ತಾ ತುಂಬಾ ಟೇಸ್ಟಿಯಾಗಿದೆ. ನಮ್ಮೂರ ಜಾಯಿಂಟ್ಗೆ ಬಂದ್ರೆ ನೀವು ಪಾಸ್ತಾ ತಿನ್ನೋದನ್ನ ಮಾತ್ರ ಮಿಸ್ ಮಾಡಬೇಡಿ ಆಯ್ತಾ. ಯಾಕಂತ ಹೇಳಿದ್ರೆ ಅದು ತುಂಬಾ ಜೆನ್ಯೂನ್ ರಿವ್ಯೂ ಇದು. ನಾನು ಯೂಶಲಿ ಎಲ್ಲರೂ ಹೇಳ್ತಾರೆ, ಬಟ್ ಇದು ತುಂಬಾನೇ ಟೇಸ್ಟಿಯಾಗಿದೆ. ಬಂದು ಇಲ್ಲಿಗೆ ಟ್ರೈ ಮಾಡಲೇಬೇಕು ನೀವು, ಅಷ್ಟು ತುಂಬಾ ಚೆನ್ನಾಗಿದೆ. ಸೊ ಇದು ಇಲ್ಲಿನ ಮೂವಿಂಗ್ ಐಟಮ್. ಕಾಲೇಜ್ ಸ್ಟೂಡೆಂಟ್ಸ್ ಕೂಡ ಹೆಚ್ಚಾಗಿ ಇದನ್ನೇ ಆರ್ಡರ್ ಮಾಡ್ತಾರಂತೆ. ಸೊ ನೋಡಿ, ಕ್ಯಾಪ್ಸಿಕಮು, ಚಿಲ್ಲಿ ಫ್ಲೇಕ್ಸು, ಮ್ಯಾಕ್ರೋನಿ ಪಾಸ್ತಾ ಎಲ್ಲ ಎಲ್ಲ ಒಂದು ಮಿಕ್ಸ್ ಪಾಸ್ತಾನ ಮಾಡ್ಕೊಡ್ತಾರೆ. ವೈಟ್ ಸಾಸ್ ಪಾಸ್ತಾ ತುಂಬಾನೇ ಟೇಸ್ಟಿಯಾಗಿದೆ. ತಿಂದ್ರೆ ತಿಂತಾನೇ ಇರಬೇಕು ಅಂತ ಅನ್ಸುತ್ತೆ. ಸೂಪರ್ ಆಗಿದೆ. Dry fruits milk shake. Hmm really guys, ನೀವು ಈ ಒಂದು ನಮ್ಮೂರ ಜಾಯಿಂಟ್ಗೆ ಬರೋದನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. ಎಲ್ಲವೂ ಸಖತ್ ಟೇಸ್ಟಿಯಾಗಿದೆ, ಸೂಪರ್ ಆಗಿದೆ. ಪಾಸ್ತಾ ಅಂತೂ ನೆಕ್ಸ್ಟ್ ಲೆವೆಲ್, ರೆಸ್ಟೋರೆಂಟ್ ಸ್ಟೈಲೇ. ಅಂದರೆ ನಿಮ್ಗೆ ಎಲ್ ಎಲ್ಲೂ ಕೂಡ ಇಷ್ಟು ಸಖತ್ತಾಗಿರೋ ಪಾಸ್ತಾ ಸಿಗೋಕೆ ಚಾನ್ಸೇ ಇಲ್ಲ. ಸೂಪರ್ ಆಗಿದೆ. ಸೊ ಮತ್ತೆ ಮತ್ತೊಂದು ಹಿಡನ್ ಜೆಮ್, ಅಂದರೆ ಇನ್ನೊಂದು ಜಾಗದ ಜೊತೆಗೆ ಇನ್ನೊಂದು ಹೋಟೆಲ್ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media. Camera person Srinath ಜೊತೆಗೆ ಭೂಮಿಕಾ ವಿ, Vijayavani, ಬೆಂಗಳೂರು.